Hi my YouTube families, good morning, welcome back to Veena Pinku Kannada channel. ನಾನು ಬೆಳಗ್ಗೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು 8:45. ಹ್ಯಾಪಿ ಯುಗಾದಿ ಎಲ್ರಿಗೂ. ನಾನು ಡೈಲಿ ವರ್ಷ ವರ್ಷ ಯಾವಾಗಲೂ ಬೇಗ ಮಾಡ್ತಿದ್ದೆ, ಬಟ್ ತೆಲಂಗಾಣದಲ್ಲಿ ತುಂಬ ಬಿಸಿಲಿತ್ತು. ನೈಟ್ ಬೇರೆ ಸಖತ್ತು ಗಾಳಿ ಬೀಸಿತ್ತು, ಯಾಕೆ ಅಂತ ಗೊತ್ತಿಲ್ಲ, ತುಂಬ ಸೆಕೆ ಇತ್ತು. ನೈಟ್ ಡೈಲಿ ಸಖತ್ತು ಬಿಸಿಲಲ್ವ ಇಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು. ಸೊ ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತು ನೈಟು, ಏನಕ್ಕೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಊರಲ್ಲಿ ನಾನು ಕಂಡಂಗೆ ಯುಗಾದಿ ಹಬ್ಬದ ದಿನ ಸ್ವಲ್ಪ ಲೈಟಾಗಿ ಮಳೆ ಬರ್ತಾಯಿತ್ತು. ಮೇ ಬಿ ಇದಕ್ಕೋಸ್ಕರ ಏನೋ ಆ ಥರ ಗಾಳಿ ಬೀಸಿತ್ತು ಅಂತ ಅಂದ್ಕೊಂಡಿನಿ ಅಷ್ಟೇ. ನೈಟು ಫುಲ್ಲು ಕೂಲ್ ಅನಿಸಿತ್ತು, ಅದಕ್ಕೋಸ್ಕರ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ವಿ. ಬೆಳಗ್ಗೆ ಎದ್ದಿದ್ದು 6:30 7 o'clock. So ನೈಟೇ ಎಲ್ಲ ನಾನು ಸ್ವಲ್ಪ ಅಡುಗೆಗೆ ಅಂತ ರೆಡಿ ಮಾಡಿಟ್ಟಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಬೆಳಗ್ಗೆ ಎದ್ದು ಎಲ್ಲ ಕಸ ಹೊಡೆದು ಮನೆ ಒರೆಸಿ ಹೊರಗಡೆ ಎಲ್ಲ ತೊಳೆದು ಫುಲ್ಲು ಎಲ್ಲ ರಂಗೋಲಿ ತೋರಣ ಎಲ್ಲ ಕಟ್ಟಿ ಎಲ್ಲ ಆಯಿತು. ಇವಾಗ ಅಡುಗೆಗೆ ರೆಡಿ ಮಾಡ್ಕೊಬೇಕು. ಇವರು ಎಣ್ಣೆ ಸ್ನಾನ ಮಾಡಬೇಕಲ್ವ, ಸೊ ಹಂಗಾಗಿ ಆಯಿಲ್ ಬಿಸಿ ಮಾಡಿದ್ದಾರೆ ಧರ್ಮು, ಅವರೆಲ್ಲ ಎಣ್ಣೆ ಸ್ನಾನ ಮಾಡ್ಕೊತಾರೆ. ಇವಾಗ ಹೊರಗಡೆ ರಂಗೋಲಿ ಹಾಕಿ ತೋರಣ ಕಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ನನಗೆ ದೊಡ್ಡ ದೊಡ್ಡದಾಗೆಲ್ಲ ರಂಗೋಲಿ ಬರಲ್ಲ, ಸೊ ಹಂಗಾಗಿ ನಾನು ಸಿಂಪಲಾಗಿ ಹಾಕಿದ್ದೀನಿ. ಬಾಗಿಲಿಗೆ ತೋರಣ, ಇಲ್ಲಿ ತುಳಸಿ ಹತ್ರನೂ ಕೂಡ ಒಂದು ರಂಗೋಲಿ ಹಾಕಿದ್ದೀನಿ. ಒಂಥರ ಗ್ರೀನ್ ಗ್ರೀನಾಗಿ ಚೆನ್ನಾಗಿ ಕಾಣಿಸ್ತೈತೆ. ಇಲ್ಲಿ ಹ್ಯಾಪಿ ಯುಗಾದಿ ಅಂತ ಬರ್ತದೆ. ಬಿಸಿಲು ಬಂದೈತಲ್ಲ, ಸೊ ಹಂಗಾಗಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ನೋಡಿದ್ರಲ್ಲ, ಈ ಥರ ಚಿಕ್ಕ ಸುಮ್ಮನೆ ನನಗೆ ರಂಗೋಲಿ ಅಷ್ಟು ಬಿಡೋಕ್ಕೆ ಬರಲ್ಲ, ಸಿಂಪಲಾಗಿ ಏನೋ ಫೋನಲ್ಲಿ ನೋಡ್ಕೊಂಡು ಬಿಟ್ಟೆ, ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ಬಿಟ್ಟಿದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮ ಫ್ಯಾಮಿಲಿಗೂ ನಿಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಯುಗಾದಿ ಹಬ್ಬನ ನೀವು ಎಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಾನು ಯುಗಾದಿ ಹಬ್ಬನ ಯಾವ ಥರ ಸೆಲೆಬ್ರೇಟ್ ಮಾಡಿದೆ ನನ್ನ ಫ್ಯಾಮಿಲಿ ಜೊತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ, ಆಲ್ರೆಡಿ ಟೈಮ್ ಆಗೈತೆ ನೋಡಿ. ಮುದ್ದು ನೋಡಿ ನೋಡಿ, ಸುಮ್ಮನೆ ಇರಲ್ಲ ತರಲೆ. ಸೊ ನಾನು ಕಿಚನಲ್ಲಿ ಇವಾಗ ಏನೂ ಇದು ಮಾಡಿಲ್ಲ, ಒಬ್ಬಟ್ಟು ಮಾಡೋಕ್ಕೆ ಅಂತ ಬೇಳೆಗೆ ವಿಷಲ್ ಹಾಕಿದ್ದೀನಿ ಅಷ್ಟೇ. ಯಾವಾಗಲೂ ನಾನು ವಿಷಲ್ ಹಾಕಲ್ಲ ಆ್ಯಕ್ಚುಲಿ, ಓಪನಾಗಿ ಬೇಯಿಸ್ತಿದ್ದೆ. ಬಟ್ ಇವಾಗ ಸ್ವಲ್ಪ ಟೈಮ್ ಇಲ್ಲ ಅನ್ನೋದಕ್ಕೋಸ್ಕರ ವಿಷಲ್ಗೆ ಹಾಕಿದ್ದೀನಿ. ಸೊ ಅದು ನಿಧಾನವಾಗಿ ಆಗ್ತಾಯಿರುತ್ತೆ. ಸೊ ನಾನು ನೈಟು ಕಾಳುಗಳೆಲ್ಲ ನೆನೆಸಿಟ್ಟು ಇದು ಮಾಡಿದೆ, ಏಕೆಂದರೆ ಬೆಳಗ್ಗೆಗೆ ಈಸಿ ಆಗಬೇಕಲ್ಲ, ಕಾಳುಗಳೆಲ್ಲ ನೆನೆಯಲ್ಲ ಅಂತ. ಕಡಲೆಕಾಳು, ಹೆಸರು ಕಾಳು ಮತ್ತು ಹೆಸರು ಬೇಳೆ ಇಷ್ಟು ನೆನೆಯಾಕಿಟ್ಟಿದ್ದೆ. ಎಲ್ಲ ಆಗೈತೆ, ನೀಟಾಗಿ ತೊಳೆದಿಟ್ಟಿದ್ದೀನಿ ಇವಾಗ. ಇನ್ನಿಲ್ಲಿ ಧರ್ಮ ಸ್ವಲ್ಪ ಕಾಯಿದೆಲ್ಲ ತುರ್ಕೊಟ್ರು. ಇಲ್ಲಿ ಒಬ್ಬಟ್ಟು ಮಾಡೋಕ್ಕಿಂತ ಬೇಳೆಗೆ ಬಾಯ್ಲ್ ಮಾಡೋಕ್ಕಿಟ್ಟಿದ್ದೀನಿ. ಅದಾದಮೇಲೆ ಬೀನ್ಸ್ ಕೂಡ ಕಟ್ ಮಾಡಿ ನೀಟಾಗಿ ಬಾಕ್ಸ್ಗೆ ಹಾಕಿಟ್ಟಿದ್ದೆ. ಹುಣಸೆಹಣ್ಣಿನ ರಸ ಕೂಡ ಅಷ್ಟೇ ಚಿಕ್ಕ ಪುಟ್ಟದ್ದು ಏನು ಬೇಕು, ಸಾರಿ, ಚಿಕ್ಕ ಪುಟ್ಟದ್ದು ಏನು ಬೇಕು ಅದನ್ನೆಲ್ಲ ನೈಟು ಸ್ವಲ್ಪ ರೆಡಿ ಮಾಡಿಟ್ಟಿದ್ದೆ. ಯಾಕೆಂದರೆ ನೆನ್ನೆನೇ ಅಮಾವಾಸ್ಯೆ ಇತ್ತಲ್ಲ, ಸೊ ಹಂಗಾಗಿ ಫುಲ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನೆನ್ನೆ ಎಲ್ಲ ಫುಲ್ಲೆಲ್ಲ ಕ್ಲೀನ್ ಮಾಡಿದ್ವಿ. ಸೊ ಹಂಗಾಗಿ ಇವತ್ತಿಗೆ ಈಸಿ ಆಯಿತು, ಇಲ್ಲಾಂದರೆ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಇವಾಗ ರೆಡಿ ಮಾಡಬೇಕು. ಸಖತ್ತು ಸ್ವೆಟ್ ಆಗ್ತೀನಿ ಅಂತೇಳಿ ಕಾಟನ್ದೊಂದು ಮೇಲೆ ಇಟ್ಕೊಂಡಿದ್ದೀನಿ. ಅಡುಗೆ ಮಾಡ್ತಾಯಿರ್ತೀನಿ, ಇಲ್ಲಿ ಹೆಗ್ಲ ಮೇಲೆ ಹಾಕ್ಕೊಂಡಿರ್ತೀನಿ. ಸ್ವೆಟ್ ಆಗ್ತಾಯಿದ್ದಂಗೆ ಹಿಂಗೆ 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 ಅನ್ಕೊಳ್ಳೋಕ್ಕೆ ಅಂತ. ಯಾರೆಲ್ಲ ನನ್ನ ಥರ ಮಾಡ್ತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಾನು ಯಾವಾಗಲೂ ಅಷ್ಟೇ, ಅಡುಗೆ ಮಾಡೋವಾಗೆಲ್ಲ ಯಾವಾಗಲೂ ಅಷ್ಟೇ ಒಂದು ಈ ಥರ ಮೇಲೆ ಇಟ್ಕೊಂಡಿರ್ತೀನಿ. ಸ್ವೆಟ್ ಆದಂಗೆ ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಫಟ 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 ಮಾಡ್ತಿರ್ತೀನಿ. ಆ್ಯಕ್ಚುಲಿ ನಾನು ಐಟಮ್ಸ್ಗಳು ಏನೂ ಮಾಡೋದಿಲ್ಲ, ಅಡುಗೆ ಎಲ್ಲ ಆದಮೇಲೆ ಅಂತ ತೋರಿಸ್ತೀನಿ. ಯಾಕೆಂದರೆ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಇನ್ನೂ ದೇವ್ರ ಫೋಟೋ ಹತ್ರ ನಿನ್ನೆ ಎಲ್ಲ ಪೂಜೆ ಮತ್ತು ಹೂವು ತೆಗೆದು ಎಲ್ಲ ಇವಾಗ ರೆಡಿ ಮಾಡಿರ್ಬೇಕಷ್ಟೇ. ಫಸ್ಟು ಅಡುಗೆ ಮಾಡ್ತೀನಿ. ಅಡುಗೆ ಮಾಡಾದಮೇಲೆ ಎಡೆ ಇಡಬೇಕಲ್ಲ, ಅಂಥ ಟೈಮಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಆವಾಗ ಪೂಜೆ ಮಾಡುವಾಗ ತೋರಿಸ್ತೀನಿ ನಾನು ನಿಮಗೆ. ಇವಾಗ ಫಸ್ಟು ಮೈದಾ ಕಲಸಿಡಬೇಕು. ಇನ್ನೂ ಅವಕ್ಕೆಲ್ಲ ಇನ್ನೂ ರೆಡಿ ಮಾಡ್ಕೊಂಡಿಲ್ಲ. ಸೊ ಅವೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಆಮೇಲೆ ಸಿಗ್ತೀನಿ. ನೋಡಿ, ಮುದ್ದು ಮತ್ತು ಮನೀಶ್ ಇಬ್ಬರು ಎಣ್ಣೆ ಸ್ನಾನ ಮಾಡೋಕ್ಕೆ ಅಂತ ಕೈ ಎಣ್ಣೆ ಹಾಕ್ಕೊಂಡು, ಕೈ ಎಣ್ಣೆ ಹಾಕ್ಕೊಟ್ರು ಧರ್ಮ ಇವಾಗ ಇಲ್ಲಿ ಕೂತಾರೆ. ಮುದ್ದು ಸೂಪರ್ ಸೂಪರ್ ಆಯಿತಾ? ಇವ್ರು ಎಣ್ಣೆನೇ ಹಾಕ್ಸ್ಕೊಳ್ಳಲ್ಲ ಇವರು. ನೋಡಿ, ಇದಕ್ಕಿಂತ ಜಾಸ್ತಿ ಎಣ್ಣೆ ಹಾಕಬೇಕು. ಕೂದಲಿಗೆಲ್ಲ ಸ್ವಲ್ಪ ಹಾಕೈತೆ ಅಷ್ಟೇ, ಮೈಗೂ ಅಷ್ಟೇ ಸ್ವಲ್ಪನೇ ಹಾಕಿರೋದು. ನೋಡಲ್ಲಿ ಯಾಕಂಗೆ ಹೋಗಿತಾ ಇದೆಯಾ ಮುದ್ದು ಇಲ್ಲಿ? ಏಯ್ ಮುದ್ದು. ಹಾಂ ನೋಡಿ, ಪೂಜೆ ಎಲ್ಲ ಆಯಿತು. ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ನಾನು ಏನೇನು ಮಾಡಿದ್ದೀನಿ ಅಂತ ಅಂದರೆ ನೋಡಿ, ನಾನು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ಇಷ್ಟೇ. ಒಬ್ಬಟ್ಟು, ಬೀನ್ಸು ಮತ್ತು ಹೆಸ್ರು ಕಾಳಿನ ಪಲ್ಯ, ಪುಳಿಯೋಗರೆ, ಕೋಸಂಬರಿ, ಅನ್ನ ಸಾಂಬಾರು, ಕಡಲೆಕಾಳು ಮತ್ತು ಆಲೂಗಡ್ಡೆ ಬದನೆಕಾಯಿ ಪಲ್ಯ, ಮತ್ತು ಕಡಲೆಬೇಳೆ ಎಲೆಕೋಸು ಹಾಕಿ ಪಲ್ಯ ಮಾಡೋದು, ಮತ್ತು ಇದು ಪಾನಕ. ಇದಿಷ್ಟನ್ನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಪೂಜೆ ನಾನು ಜಸ್ಟ್ ಮಾಡಿದೆ. ಇವಾಗ ನಂದು ಕೆಲಸ ಎಲ್ಲ ಆಯಿತು. ಎಲ್ಲ ಕ್ಲೀನ್ ಮಾಡಿ ಒಬ್ಬಟ್ಟೆಲ್ಲ ಮಾಡಿ, ಮತ್ತು ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಇವಾಗ ಎಲ್ಲ ಕೆಲಸ ಮುಗೀತು ನಂದು. ಎಲ್ರದ್ದು ಆ್ಯಕ್ಚುಲಿ ಊಟ ಆಯಿತು. ಇಲ್ಲೆಲ್ಲ ಎಲೆಕೋಸು ಮತ್ತು ಕಡಲೆಬೇಳೆದು ಪಲ್ಯ ಮತ್ತು ಆಲೂಗಡ್ಡೆ ಬದನೆಕಾಯ್ದು, ಮತ್ತು ಇಲ್ಲಿ ಪುಳಿಯೋಗರೆ. ಏನೂ ಟೇಸ್ಟ್ ನೋಡಿರಲಿಲ್ಲ, ಟೇಸ್ಟ್ ನೋಡ್ದೇ ಮಾಡಿದ್ದೆ. ಇವಾಗ ಸ್ವಲ್ಪ ಸಾಲ್ಟೆಲ್ಲ ಕಡಿಮೆ ಇತ್ತಲ್ಲ, ಅದೆಲ್ಲ ಹಾಕಿ ಸಾಂಬಾರು, ಒಬ್ಬಟ್ಟಿನ ಸಾಂಬಾರು, ಇದು ಹೆಸರುಕಾಳು ಮತ್ತು ಬೀನ್ಸ್ ಪಲ್ಯ, ಇಲ್ಲಿ ಕೋಸಂಬರಿ, ಇಲ್ಲಿ ಒಬ್ಬಟ್ಟು ಇಲ್ಲ ಅಷ್ಟೇ. ಇದೇ ಪಾತ್ರೆಯಲ್ಲೇ ಮಿಕ್ಸ್ ಮಾಡಿದ್ದೆ, ಜಾಸ್ತಿ ಆಯ್ತಲ್ಲ ಅನ್ನೋದಕ್ಕೋಸ್ಕರ ಇಟ್ಟೆ, ಅದಷ್ಟೇ, ಇನ್ನೇನಿಲ್ಲ. ಸಿಂಪಲ್ಲಾಗಿ ಎಲ್ಲ ಸಿಂಪಲ್ಲಾಗೆ ಮಾಡಿದ್ದೀನಿ. ಹಂಗೋ ಐಟಮ್ಸ್ಗಳು ಜಾಸ್ತಿ ಆಯಿತು.
ಇದೇ ಇದರಲ್ಲಿ ಬೆಲ್ಲದ ಪಾನಕ ಅಂತ ಮಾಡಿದ್ದು. ನಾನು ಇದ್ರೊಳಗಡೆ ಏನೂ ಹಾಕಿಲ್ಲ, ಬೆಲ್ಲ, ನಿಂಬೆಹಣ್ಣು ಮತ್ತು ನೀರು, ಮ್ಯಾಂಗೋ ಸ್ವಲ್ಪ ತುರಿದು ಹಾಕಿರೋದು, ಸ್ವಲ್ಪ ಪೆಪ್ಪರ್ ಪೌಡರು, ಅದಷ್ಟೇ, ಇನ್ನೇನೂ ಹಾಕಿಲ್ಲ ಇದಕ್ಕೆ. ಇದಿಷ್ಟೇ. ನಾನು ಇವಾಗ ಫ್ರೆಶಪ್ ಆಗಿ ಸ್ನಾನ ಮತ್ತು ಎಲ್ಲ ಇದಾಗಿತ್ತಲ್ಲ, ಟೈಮ್ ಬಂದು ಇವಾಗ ಎಷ್ಟಾಗಿರುತ್ತೆ, 1:20 ಆಯಿತು. ಎಲ್ಲ ಕೆಲಸ ಮಾಡಿ ಮುಗಿಸೋಷ್ಟ್ರೊಳಗೆ ಎಷ್ಟೊತ್ತಾಯಿತು. ಸ್ವಲ್ಪ ಹೊತ್ತು ಹಂಗೆ ಸ್ನಾನ ಮಾಡಿ ಸ್ವಲ್ಪ ಕೂತಿದ್ದೆ ಅಷ್ಟೇ. ಏನೂ ರೆಡಿಯಾಗಿಲ್ಲ, ಈ ಸೆಕೆ ಒಳಗೆ ಏನೂ ರೆಡಿಯಾಗೋಕ್ಕಾಗಲ್ಲ, ಅದಕ್ಕೋಸ್ಕರ ಏನೂ ರೆಡಿಯಾಗಿಲ್ಲ. ನಾನು ಹಿಂಗೆ ಇದ್ದೀನಿ ಸಿಂಪಲಾಗಿ. ಇವಾಗ ಹೊಟ್ಟೆ ಹಸಿವಾಗ್ತಿದೆ, ಊಟ ಮಾಡಬೇಕು. ಬನ್ನಿ ಎಲ್ಲರೂ ಊಟ ಮಾಡೋಣ. ನಿಮ್ಮ ಮನೆಗಳಲ್ಲೆಲ್ಲ ನೀವೆಲ್ಲ ಏನೇನು ಮಾಡಿದ್ದೀರಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಾನು ಇಷ್ಟು ಐಟಮ್ಸ್ ಮಾಡಿದ್ದೀನಿ ಅಷ್ಟೇ. ಎಲ್ರದ್ದು ಊಟ ಆಯಿತು, ಆವಾಗಲೇ ಟೈಮ್ ಆಗಿತ್ತು ಅಂತ ಹೇಳಿ ದೀಪ ಎಲ್ಲ ಹಚ್ಚಿ ಎಡೆಗೆ ಅದು ನೈವೇದ್ಯಕ್ಕೆ ಅಂತ ಎಲ್ಲ ಇಟ್ನಲ್ಲ, ಆವಾಗಲೇ ದೀಪ ಎಲ್ಲ ಹಚ್ಚಿ ಅವರೆಲ್ಲ ಊಟ ಮಾಡಿ ಅವ್ರ ಪಾಡ್ಗೆ ಮಲ್ಕೊಂಡಿದ್ದಾರೆ. ಇವಾಗ ನಾನು ಊಟ ಮಾಡಬೇಕು. ಸ್ವಲ್ಪ ಹೊತ್ತು ಕೂತ್ಕೋತೀನಿ, ಇವಾಗಲೇ ತಿನ್ನಲ್ಲ, ಕಾಲೆಲ್ಲ ಜಾಸ್ತಿ ನೋಯ್ತೈತಿ ಅಂತ ಹೇಳಿ. ನೋಡಿ ಮುದ್ದು ಮಲ್ಕೊಂಬಿಟ್ಟವನೆ, ಆವಾಗಲೇ ಹೊಟ್ಟೆ ಹಸಿತಿದೆ ಅಂತ ಹೇಳ್ತಾ ಇದ್ದ. ಹಂಗಾಗಿ ಅವ್ನು ಮಲ್ಕೊಂಡವನೆ, ಮನೀಷು ಕೂಡ ಮಲ್ಕೊಂಡವನೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ನಾನು ಇವಾಗ ಊಟಕ್ಕೆ ಕೂತಿದ್ದೀನಿ. ಸೊ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಟ್ಟಿದ್ದೀನಿ. ಒಬ್ಬಟ್ಟು, ಕೋಸಂಬರಿ, ಆಮೇಲೆ 3 ಐಟಮ್, 3 ಥರದ ಪಲ್ಯ ಮತ್ತು ಪುಳಿಯೋಗರೆ, ಅನ್ನ ಸಾಂಬಾರು. ಅದು ಹಾಕೊಳಕ್ಕೆಲ್ಲೂ ಜಾಗ ಆಗಲಿಲ್ಲ. ಈ ಎಲ್ಲೆಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಎಲ್ಲನೂ ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನಷ್ಟು ಹಾಕ್ಕೊಬಂದಿದ್ದೀನಿ ನೋಡಿ. ಇದು ನಮ್ಮನೆ ಯುಗಾದಿ ಹಬ್ಬದ ಸ್ಪೆಷಲ್ ಊಟ. ಇವಾಗ 1:45, ಹೊಟ್ಟೆ ಹಸಿತೈತೆ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಉಪವಾಸ ಅಂತ ಏನಿಲ್ಲ, ಮಾಡ್ತಾಯಿದ್ವಲ್ಲ ಅನ್ನೋದಕ್ಕೋಸ್ಕರ ಏನು ಮಾಡಿ ಫಸ್ಟು ಒಬ್ಬಟ್ಟು ತಿಂತಿದ್ದೀನಿ. ನನಗೇನು ಟೇಸ್ಟ್ ನೋಡಿ ಮಾಡಿ, ಏನು ಟೇಸ್ಟ್ ನೋಡಿ ಮಾಡಿಲ್ಲ ನಾನು. ಹಾಗಾಗಿ ಊಟ ಚೆನ್ನಾಗೈತೆ, ಸ್ವಲ್ಪ ಸ್ವೀಟ್ ಕಮ್ಮಿ ಆಗೈತೆ ಅಂದ ಆವಾಗ ಮತ್ತೆ ಬೆಲ್ಲದ್ದು ಪಾಕ ತೆಗೆದ್ನಲ್ಲ, ಅದನ್ನು ಮಿಕ್ಸ್ ಮಾಡಿ ಮಾಡಿದೆ. ಚೆನ್ನಾಗೈತೆ. ಏನೋ ಅದು ತುಂಬ ಓವರಾಗಿ ಸ್ವೀಟು ಇಲ್ಲ, ಲೈಟಾಗಿ ಸ್ವೀಟು ಇಲ್ಲ, ಮೀಡಿಯಮಾಗಿ ಮಾಡಿದ್ನಿ, ಚೆನ್ನಾಗೈತೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ನಿಮ್ಮ ಮನೆಗಳಲ್ಲೆಲ್ಲ ನೀವೆಲ್ಲ ಏನೇನು ಅಡುಗೆ ಮಾಡಿದಿರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನಾನು ಇಷ್ಟು ಐಟಮ್ಸ್ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಯಿತು ಅಂದ್ಕೊಂಡೆ, ತುಂಬ ಟೈಮ್ ಹಿಡಿತು. ಬೆಳಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಆವಾಗ ಕಿಚನ್ಗೆ ಹೋದಳು. ಜಸ್ಟ್ ಮುಗೀತು, 1 ಗಂಟೆ 1:30 ಮುಗೀತು ಅಷ್ಟೇ. ಎಲ್ಲ ಮುಗಿ ನಮ್ಮ ಮನೆ ಪಕ್ಕ ಪ್ಯಾಷನ್ ಒಬ್ಬಳೇ ಒಬ್ಳು ಹುಡುಗಿದ್ದಾಳೆ, 3 ಜನ ಊರಿಗೆ ಹೋಗಿದ್ದಾರೆ. ಹಂಗಾಗಿ ಅವ್ರಿಗೂ ನಾನು ನಿನ್ನೆನೇ ಹೇಳಿದೆ, ಮಧ್ಯಾಹ್ನ ನಾನೇ ಅಡುಗೆ ಮಾಡ್ತೀನಿ ಊಟ ಮಾಡೋದು ಅಂತ. ಆಯಿತು ಅಂತೇಳಿ ನಾನು ಅವ್ರಿಗೂ ಸ್ವಲ್ಪ ಕೊಟ್ಬಿಟ್ಟು ಬಂದೆ. ಅದಾದಮೇಲೆ ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ಯುಗಾದಿ.
ಬದನೆಕಾಯಿ, ಆಲೂಗಡ್ಡೆ, ಕಡಲೆಕಾಳು ಹಾಕಿ ಮಾಡಿದ್ದೆ. ಒಂದು ಸ್ವಲ್ಪ ಖಾರ ಖಾರ ಇದ್ರೇ ಚೆನ್ನಾಗಿದೆ. ಇನ್ನು ಮಿಕ್ಕಿದ್ದು ಇನ್ನು ಎರಡು ಥರದ ಪಲ್ಯನೂ ಖಾರ ಮಾಡಿಲ್ಲ ನಾನು, ಅದು ಖಾರ ಇದ್ದರೆ ಚೆನ್ನಾಗಿರಲ್ಲ. ಹೆಸ್ರು ಕಾಳು ಬೀನ್ಸ್ ಪಲ್ಯ, ಹೆಸ್ರು ಕಾಳು ಮತ್ತು ಬೀನ್ಸ್. ಇದು ಕಡಲೆಬೇಳೆ ಎಲೆಕೋಸು. ಇದು ಚೆನ್ನಾಗಿದೆ. ಪ್ಲೀಸ್ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಅಂತೀನಿ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೇನು ಹೇಳಲಿ ನಾನು, ಹೇಳ್ತಾನೇ ಇರ್ತೀನಿ, ಹೇಳ್ತಾನೇ ಇರ್ತೀನಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಯುಗಾದಿ ಹಬ್ಬದ ಊಟ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನ್ನ ಚಾನೆಲ್ಲ ಯಾರೆಲ್ಲ ನೋಡ್ತಿದ್ದಾರೆ ಅವರೆಲ್ಲರೂ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿ ಒಂದು ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ, ಅಲ್ಲಿ ಆಲ್ ಅಂತ ಹೊಟ್ಟಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಶನ್ ಸಿಗೋದು. ಸೊ ಪ್ಲೀಸ್ ಅಂತೀನಿ, ನನ್ನ ಚಾನೆಲ್ನ ನೋಡ್ತಿರೋರು ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಿಮಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಟ್ಟೆ ಹಸಿತೈತೆ, ಒಬ್ಬಟ್ಟು ತಟ್ಟೋತಾ ಇದ್ದೀನಿ, ಕಾಲಲ್ಲಿ ಶಕ್ತಿನೇ ಇಲ್ಲ, ಎಲ್ರದ್ದು ಆಗೈತೆ ಊಟ, ನಾನೊಬ್ಳು ಮಾತ್ರ ಕುತ್ಕೊಂಡು ತಿಂತಾಯಿದ್ದೀನಿ. ಯಾವಾಗಲೂ ಹಂಗೇನೆ, ನಾನು ಒಬ್ಬಳೇ ಕುತ್ಕೊಂಡು ತಿನ್ನೋದೆ. ಪುಳಿಯೋಗರೆ ಟೇಸ್ಟ್ ಮಾಡಿದ್ನ ಗೊತ್ತಿಲ್ವಲ್ಲ. ಚೆನ್ನಾಗಿದೆ. ಇದು ಯಾವುದೋ ಹೊಸ ಹುಣಸೆಹಣ್ಣು, ಅಷ್ಟು ಹುಳಿ ಇಲ್ಲ. ಕರಿಬೇವಿನ ಎಲೆ ಯಾರು ತಿಂತೀವಿ, ನಾನು ತಿಂತೀನಿ, ಏನೋ ತೆಗ್ದಿಸಿ ಯಾರು ಬಂಬಾಟ್ ಬಸ್ಸು ಸೂಪರ್ ಅಂತಾರಲ್ಲ ಹಂಗೆ ನಾನು. ಆ ಕಡೆ ಮನೀಶ್ ಕುತ್ಕೊಂಡು ನಗ್ತಾ ಇದ್ದಾನೆ, ನಗಾಡ್ತಾವ ನಾನು ತಿಂದ್ಬಿಟ್ಟವನಲ್ಲ ಅದಕ್ಕೆ. ನಾನು ಯಾರೇನು ಮಾಡ್ಕೊಡೋಲ್ಲ, ನಮಗೋಸ್ಕರ ಊಟಕ್ಕೆ ಕಾಯೋದು ನಮ್ಮ ಅಮ್ಮಂದಿರು ಮಾತ್ರ ಕಾಯ್ತಾರೆ ಅಷ್ಟೇ, ಬೇರೆ ಯಾರು ಕಾಯಲ್ಲ. ಮಾಡ್ಕೊಡೋದು ಅವರೇ, ಯಾರು ಮಾಡ್ಕೊಡ್ತಾರೆ ನಮ್ಮವ್ರಿಗೆ, ನಾವೇ ಮಾಡ್ಕೊಂಡು ತಿನ್ಬೇಕು.
ಇಷ್ಟೇ ಇವತ್ತಿನ ವ್ಲಾಗು. ಯುಗಾದಿ ಹಬ್ಬದ ವ್ಲಾಗ್ ಅಂದರೆ ಇಷ್ಟೇ. ಬೆಳಗ್ಗೆ ಎದ್ದು ತೋರಣ ಕಟ್ಟು, ರಂಗೋಲಿ ಹಾಕು, ಸ್ನಾನ ಮಾಡ್ಕೊ, ಮನೆ ಕ್ಲೀನ್ ಮಾಡು, ಅಡುಗೆ ಮಾಡು, ತಿನ್ನು, ಮುಗೀತು ಯುಗಾದಿ ಹಬ್ಬ. ಇಷ್ಟೇ ಯುಗಾದಿ ಹಬ್ಬ. ಏನು ರೆಡಿ ಆಗಂಗಿಲ್ಲ, ಏನಿಲ್ಲ. ಅರ್ಧ ದಿನ ಎಲ್ಲ ಕಿಚನಲ್ಲೇ ಮುಗ್ದೋಯ್ತು. ಇನ್ನು ಅರ್ಧ ದಿನ ಐತೆ. ಶೆಕೆ ಸಿಕ್ಕಾಬಟ್ಟೆ, ಈ ಶೆಕೆ ಒಳಗೆ ಏನು ರೆಡಿ ಆಗೋದು? ಅಂತೂ ನೋ ವೇ, ನಾನು ರೆಡಿ ಆಗೋದು ಇಲ್ಲ, ಏನಿಲ್ಲ. ಇವಾಗ ಹೆಂಗಿದ್ದೀನಿ ಹಿಂಗೆ. ಮುದ್ದು ಏನು ಮಾಡಿದೆ ಅಂದರೆ, ನಾನು ಒಬ್ಬಟ್ಟು ತರ್ತಾಯಿದ್ದೀನಿ. ಒಬ್ಬಟ್ಟು ಮಾಡೋವಾಗಲೇ ಸ್ವಲ್ಪ ಸ್ಟಫಿಂಗ್ ಇರ್ತದಲ್ಲ, ಅದನ್ನು ತಿಂದ. ಆಮೇಲೆ ಮಧ್ಯದಲ್ಲಿ ಪುಳಿಯೋಗರೆ ಕಲಿಸ್ತಾ ಇದ್ದೆ. ಪುಳಿಯೋಗರೆ ಮಿಕ್ಸ್ ಮಾಡೋವಾಗ ಬಂದ. ನಾನು ನೋಡ್ತನಕ ನೋಡಿದೆ, ತೆಗಿ ಪುಳಿಯೋಗರೆ ಹಾಕೊಂಡು ತಿನ್ನೋ ತೆಗಿ ಅಂತ ಅಂದ್ಬಿಟ್ಟು ಬೌಲ್ಗೆ ಹಾಕ್ಬಿಟ್ಟೆ. ಇನ್ನು ದೀಪ ಹಚ್ಚಿ ಏನೂ ನೈವೇದ್ಯಕ್ಕೆ ಏನೂ ಇಟ್ಟಿರಲಿಲ್ಲ. ಹಿಂಗೆ ಪೂಜೆ ಮಾಡ್ತಾ ಪೂಜೆ ಮಾಡ್ತಾ ಅದು ಊಟ ಆಗೋಯ್ತು. ನಾನು ಫೈನಲಾಗಿ ಒಬ್ಬಟ್ಟೆಲ್ಲ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಬಂದೆ. ಕುತ್ಕೊಂಡೆ ಸ್ವಲ್ಪ ಹೊತ್ತು, ಪಾನಕ ಕುಡ್ದೆ. ಇವಾಗ ಊಟ ಮಾಡ್ತಿದ್ದೀನಿ ನಿಮ್ಮ ಜೊತೆ ಮಾತಾಡ್ತಾ. ನೀವೆಲ್ಲರೂ ಏನು ಸ್ಪೆಷಲ್ ಮಾಡಿದ್ರಿ ಯುಗಾದಿಗೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನನಗೂ ಸ್ವಲ್ಪ ಸೆಂಡ್ ಮಾಡಿ, ನಾನು ಸ್ವಲ್ಪ ಸೆಂಡ್ ಮಾಡ್ತೀನಿ. ಇವಾಗ ಸಿಕ್ಕಾಪಟ್ಟೆ ಬಿಸಿಲಿದೆ. ಹೊಟ್ಟೆ ಹಸಿವಾಗ, ಹೊಟ್ಟೆ ಯಾವಾಗ ಹಸಿವಾಗುತ್ತೋ ಆವಾಗ ತಿನ್ನಬೇಕು, ತಿನ್ನೋಕ್ಕೆ ಆಗಲ್ಲ ಇಲ್ಲ ಅಂದರೆ. ಇದು ಹಾಕೊಂಬಂದಿನಿ, ಹಾಕೊಂಬಂದಿದ್ದೆ ಒಂದೊಂದು ಸ್ಪೂನ್ ಅಷ್ಟೇ. ಇದನ್ನು ತಿಂದು ಖಾಲಿ ಮಾಡಬೇಕು ಇವಾಗ. ಒಂದು ಒಬ್ಬಟ್ಟು, ಒಂದು ಸ್ಪೂನ್ ಇದು. ದೀಪಚ್ಚಿಯ ಬೇವು ಬೆಲ್ಲ ತಿಂದೆ, ಇಡೀ ಬಾಯೆಲ್ಲ ಕೈ ಕೈ ಆಗೋಯ್ತು ನನಗೆ. ಸ್ವಲ್ಪ ಜಾಸ್ತಿ ತಿಂದ್ಬಿಟ್ಟೆ, ಸಿಟ್ಟು ಬಂದು ಸ್ವಲ್ಪ ತಿನ್ನೋಕ್ಕೆ ಅಂತ ಹೋದೆ. ದೀಪ ಹಚ್ಚಿ ಅಲ್ಲಿ ಕೈ ಕಾಲು ಶಕ್ತಿ ನಡುಗ್ತೈತೆ. ಸ್ವಲ್ಪ ತಗೊಳಕೋಗಿ ಸ್ವಲ್ಪ ಸಿಗ್ನಿಂಗ್ ಸಿಕ್ತು ಅಂದ್ಬಿಟ್ಟು ತಗೊಂಡು ಬಾಗ್ಲಾಗ ಹಾಕೊಂಡೆ. ಅದೊಂದು ಗ್ಲಾಸ್ ನೀರು ಕುಡಿದ್ರು ಕೂಡ ಕೈ ಹೋಗಲೇ ಇಲ್ಲ. ಏನು ಮಾಡೋದು ಹೋಗಲ್ಲ. ನ್ಯಾಮ್ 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 ಅಂತ. ಇಷ್ಟೇ ಇವತ್ತಿನ ವೀಡಿಯೋ. ಎಲ್ಲರೂ ಪಾಚಿ ಮಾಡೋದೆ. ನಾನು ಕೂಡ ಊಟ ಮಾಡಿ ಇನ್ನೇನಿಲ್ಲ, ನಿದ್ದೆ ಬಂದೇನು ಮಲ್ಕೊಳ್ಳಲ್ಲ, ಸ್ವಲ್ಪ ನನ್ನ ಬಾಡಿಗೆ ರೆಸ್ಟ್ ಕೊಡ್ತೀನಿ ಅಷ್ಟೇ. ನಿದ್ದೆ ಬರಲ್ಲ ಇವಾಗ. ನಿದ್ದೆ ಯಾವಾಗ ಬರುತ್ತೆ ಅಂದರೆ ಸಂಜೆ 5 ಗಂಟೆ 5:30ಯಲ್ಲಿ ನಿದ್ದೆ ಬರುತ್ತೆ ಆವಾಗ.
ಬೆಳಗ್ಗೆ ಅಂತೂ ನೈಟು ಫುಲ್ಲು ಒಂಥರ ಕೂಲ್ ಅನ್ನಿಸ್ತಾಯಿತ್ತು. ತೆಲಂಗಾಣ ಫುಲ್ಲು ಕೂಲ್ ಕೂಲ್ ಅನ್ನಿಸ್ತಾಯಿತ್ತು. ಅದಕ್ಕೆ ಚೆನ್ನಾಗಿ ನಿದ್ದೆ ಬಂದಿತ್ತು ಅಂದ್ಬಿಟ್ಟು ಬೆಳಗ್ಗೆ 6:30 7 ಗಂಟೆಲೇ ಎದ್ದೆ. ಇಲ್ಲಾಂದರೆ ಬೇಗನೆ ಕೆಲಸ ಆಗ್ತಿತ್ತು ಏನೋ, ಲೇಟಾಗಿದ್ವಿ ಆಯಿತು. 12 ಗಂಟೆ ಮೇಲೆ ಎಲ್ಲ ಊರುಗಳ ಕಡೆ ಎಲ್ಲ ಎಡೆ ಇಟ್ಟು 12 ಗಂಟೆ ಮೇಲೆ ಇದು ಮಾಡ್ತಾರೆ ಅಷ್ಟೇ. ನಮ್ಮದೊಂದು ಹಾಫ್ ಆನ್ ಅವರ್ ಲೇಟ್ ಆಯಿತು ಅಷ್ಟೇ. ಬಾಯ್. ಊಟ ಮಾಡಿ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಆ ಕಡೆ ಮನೀಶ್ ಕೂತಾನೆ, ಇಲ್ಲಿ ಮಲಗಿದ್ದ, ನಾನು ಏಳಿಸ್ದೆ ಅವನ ಎದ್ದೇಳ ಮೇಲೆ ಅಂತ, ಎದ್ದಲ್ವಲ್ಲ. ಪ್ಲೀಸ್ ಹೊಸ್ದಾಗಿ ನೋಡ್ತಾರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ vlog ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.